ಹಾಯ್ ಹಲೋ ನಮಸ್ಕಾರ ಮಾತೆರೆಗ್ಲ ಮಾತೆ ಇಂಚೊಲ್ಲರು ಯಾನಿನಿ ಕುಡ್ಲ ಸ್ಟೈಲ್ದ ಚಿಕನ್ ಗೀ ರೋಸ್ಟ್ ಮಂತೊಂದುಲ್ಲೆ ಬಲೆ ಎಂಚ ಮನ್ಪುನೆಂದು ತೂಕ.
ನಮ ಇತ್ತೆ ಕೋರಿನ್ ಮ್ಯಾರಿನೇಟ್ ಮನ್ಪುಗ. ಫಸ್ಟಿಗೆ ಅರ್ಧ ಚಮಚ ಮಂಜಲ್ ಪೊಡಿ, ಬೊಕ್ಕ ಒಂಜಿ ಚಮಚ ಮುಂಚಿದೊಡಿ, ಚೂರು ಒಂಜಿ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕ ಉಪ್ಪು. ನಿಕ್ಲೆಗ್ ಬೋಡಾಂಡ ಚೂರು ಕೊಜಪುಲ ಪಾಡೊಲಿ, ಮೊಸರು ಮಿಕ್ಸ್ ಮನ್ಪುಲೆ. ಮಿಕ್ಸ್ ಮಂತುದು ಒಂಜಿ ಕಾಲು ಗಂಟೆ ಮ್ಯಾರಿನೇಟ್ ಆಯೆರೆ ದೀವೊಡು. ಸೋಗು ಮಿಕ್ಸ್ ಮಂತುದು ಒಂಜಿ ಕಾಲು ಗಂಟೆ ಮ್ಯಾರಿನೇಟ್ ಮನ್ಪೆರೆ ದೀಡ್ಲೆ. ನಿಕ್ಲು ಮುಂಚಿನ ಒಂಜಿ ಬೆಚ್ಚ ನೀರುಡು ಚೂರು ಉಂದು ದೀಡ್ಲೆ, ಚೂರು ಉಂದು ಆವಡ್, ಸ್ಮೂತ್ ಆವಡ್. ಕೆಲವರಿಂದೇನು ರೋಸ್ಟ್ ಮನ್ಪೆರ್, ಡ್ರೈ ರೋಸ್ಟು. ಯಾನ್ ಬೆಚ್ಚ ನೀರಿಗೆ ಪಾಡ್ದೆ, ಒಂಜಿ ಪತ್ತು ನಿಮಿಷ ದೀಡ್ಲೆ ಅವು ಬೆಚ್ಚ ನೀರುಡು. ನಾನು ನಮ್ಮ ಒಂತೆ ಮಸಾಲೆ ರೋಸ್ಟ್ ಮನ್ಪುಗ. ಎಡ್ಡೆ ಮುಂಚಿ ಪಾಡ್ಲೆ. ನಿಕ್ಲೆಗ್ ಖಾರ ಏತ್ ಬೋಡು ಆತ್ ಎಡ್ಡೆ ಮುಂಚಿ ಪಾಡ್ಲೆ. ಬೊಕ್ಕ ಕೊತ್ತಂಬರಿ, ಯಾನ್ ಪೂರ ಒಟ್ಟಿಗೆ ರೋಸ್ಟ್ ಮನ್ಪೆ. ಚೂರು ಜೀರಿಗೆ, ಒಂಚೂರು ಮೆತ್ತೆ. ಈತೆನ್ ಫ್ರೈ ಮನ್ಪುಲೆ. ಎಣ್ಣೆ ಪಾಡೊಚ್ಚಿ, ಡ್ರೈ ರೋಸ್ಟು. ಒಂತೆ ಚಕ್ಕೆ, ಸ್ಟಾರ್ ಹೂವು ಬೊಕ್ಕ ಒಂದು ಲವಂಗ ಉಂದೆನ್ ಪಾಡ್ಲೆ. ಈತೆನ್ ಸೋಕು ಡ್ರೈ ರೋಸ್ಟ್ ಮಲ್ಪುನ.
ಚೂರು ಒಂದಿತ್ತ ಹಜಿ ವಾಸನೆ ಪೋಂಡ. ಯಾವಿತ್ತೆ ರೋಸ್ಟ್ ಆಯ್ನೆ. ನಮ್ಮ ರೋಸ್ಟ್ ಮಂತಿ ಇಡ್ನ ಮಸಾಲೆ ಬೊಕ್ಕ ಒಂಜಿ ಎಲ್ಯ ಪುಲಿ, ಬೊಕ್ಕ ಬೆಚ್ಚ ನೀರುಡು ಪಾಡ್ನ ಮುಂಚಿ, ಒಂಚೂರು ಬೆಚ್ಚುಂಡು. ಅರ್ಧ ಸ್ಪೂನು ಮಂಜಲ್ ದುಡಿ. ನಾನು ನೀರು ಪಾಡ್ದು ಪೇಸ್ಟ್ ಮನ್ಪುಗ. ಮಸಾಲೆ ರೆಡಿ ಆಂಡ್ ಕಡೆದು. ತುಪ್ಪ ಪಾಡ್ಗ. ಇಂದೆಕ್ ಮೈನ್ ತುಪ್ಪನೆ, ಚೂರು ತುಪ್ಪ ಜಾಸ್ತಿ ಪಾಡ್ನಲ್ಲ ತೊಂದರೆ ಇಜ್ಜಿ. ಬೇವು ಸೊಪ್ಪು, ನಮ್ಮ ಮ್ಯಾರಿನೇಟ್ ಮಂತದಿಡ್ನ ಚಿಕನ್ ಪಾಡ್ಗ. ತುಪ್ಪಡೆ ಒಂಜಿ ಐದು ನಿಮಿಷ ಉಂದಾವೊಡು. ಒಂಜಿ ಐದು ನಿಮಿಷ ಇಂಚನೆ ತುಪ್ಪಡೆ ಫ್ರೈ ಮನ್ಪುನಂಡು.
ತುಪ್ಪದ ಫ್ಲೇವರ್ ಎಡ್ಡೆ ಬರಂದು ನನ್ನ ಮಸಾಲೆ ಪೇಸ್ಟ್ ಮಂತ್ರಿನ ಪಾಡ್ಗ.
ನೀರು ಸೇರ್ಸವರ್ಚಿ ಪಂಡ ನಮಕ್ ಡ್ರೈ ಆವಡವು ಗ್ರೇವಿ.
ಪೊರ್ಲು ಮಿಕ್ಸ್ ಅನ್ಪೆ. ಉಂದುಲ ಇತ್ತ ಸೋಕು ತುಪ್ಪಡುಂದು ಆವೊಡು. ತುಪ್ಪದ ಫ್ಲೇವರ್ಲ ಅವೊಂಜಿ ಎಣ್ಣೆ ಬುಡ್ಪುಂಡತ ಆ ಟೈಪ್ ಆವೊಡು. ಉಂದು ಆಡೆಗೆ ಚೂರು ಬೇಯಡ್. ನಡುಟು ಕೈ ಪಾಡೊಂದಿಪ್ಪುಲೆ ಅಡಿ ಪತ್ತನ್ನ ಲೆಕ್ಕ. ಒಂಚೂರು ಉಪ್ಪು ಪಾಡ್ಲೆ, ಉಪ್ಪು ತೂದು ಪಾಡ್ಲೆ. ಮ್ಯಾರಿನೇಟ್ ಮನ್ಪುನಾಗ ಉಪ್ಪು ಪಾಡ್ದ ಅಂಡ ಇಂಕೊಂತೆ ಕಮ್ಮಿ ಉಂಡು. ಚೂರು ಬೇಯೋದು ಬತ್ತುಂಡು ಮಾಂಸ. ನಲ್ಲ ಚೂರು ಡ್ರೈ ಆವೊಡು. ಡ್ರೈ ಆವೊಂದು ಬತ್ತುಂಡು. ನಿಕ್ಲೆಗ್ ಈತೆ ಯಾವಂಡ ಈತೆಡೆ ದೀಡ್ಲೆ, ದೇರ್ಲ ಚೂರು ಡ್ರೈ ಬೋಡಂಡ ಡ್ರೈ ದೀಡ್ಲೆ. ಯಾನ್ ಚೂರು ಡ್ರೈ ಕೊರ್ಪೆ, ಡ್ರೈ ಮನ್ಪೆ. ಇಂಚ ನೀಲ್ ಬ ಮಿತ್ತ್ ಬರೊಡು ಬೇಯ್ದು. ಇತ್ತೆ ಮಸ್ತ್ ಡ್ರೈ ಆಂಡು. ಲಾಸ್ಟಿಗೆ ಚೂರು ಬೇವು ಸೊಪ್ಪು ಪಾಡ್ಲೆ. ಯಾವು ನಿಕ್ಲೆಗ್ ನಲ್ಲ ಡ್ರೈ ಬೋಡಂಡ ದೀವೊಲಿ, ಎಂಕೊಂದಿತ್ತೆ ಯಾವು ಈತ್ ಡ್ರೈ.
ಇನಿತ ಎನ್ನ ರೆಸಿಪಿ ನಿಕ್ಲೆಗ್ ಖಂಡಿತ ಇಷ್ಟ ಆಪುಂಡು ಎನ್ನುವೆ. ನಿಕ್ಲ ಒರ ಟ್ರೈ ಮಂತ್ ತೂಲೆ, ತುಪ್ಪದ ಫ್ಲೇವರ್ ಸೂಪರ್ ಆಪುಂಡು ಗೀ ರೋಸ್ಟ್. ನಿಕ್ಲೆಗ್ ಇಷ್ಟ ಆಂಡ like, share, comment and subscribe ಮನ್ಪುಲೆ. ನನ ನೆಕ್ಸ್ಟ್ ರೆಸಿಪಿಗೆ ಕಾತೊಂದಿಪ್ಲೆ ಪನೊಂದು ಇನಿತ ಈ ರೆಸಿಪಿ ವಿಡಿಯೋನು ಮುಗಿತೊಂದುಲ್ಲೆ. ನನ ನೆಕ್ಸ್ಟ್ ರೆಸಿಪಿದೊಟ್ಟಿಗೆ ತಿಕ್ಕುಗ.